ಇತ್ತೀಚಿನ ದಿನಗಳಲ್ಲಿ ಕೆರೆಗಳು, ನದಿಗಳು, ಹೊಳೆಗಳ ಪಕ್ಕದಲ್ಲಿ ಮೊಸಳೆಗಳು ಕಾಣಿಸಿಕೊಳ್ಳೋದು ಹೆಚ್ಚಾಗ್ತಾ ಇದೆ ಮತ್ತು ಗ್ರಾಮಗಳ ಒಳಗಡೆ ಕೂಡ ನುಸುಳ್ತಿದ್ದಾವೆ. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ದೇವರಡ್ಡೆ ರಟ್ಟಿ ಗ್ರಾಮದಲ್ಲಿ ಗದ್ದೆಯೊಂದರಲ್ಲಿ ಮೊಸಳೆ ಮತ್ತು ಅದರ ಮರಿಗಳು, ಮೊಸಳೆ ಮೊಟ್ಟೆಗಳನ್ನ ಹಾಕಿ ಮರಿಗಳನ್ನ ಮಾಡಿತ್ತು. ಆ ಒಂದು ಸುಮಾರು 50ಕ್ಕೂ ಹೆಚ್ಚು ಮೊಸಳೆ ಮರಿಗಳನ್ನ ಇಲ್ಲಿನ ಅಪ್ಪ ಸಾಹೇಬ್ ರೈತ ತನ್ನ ಜಮೀನಿನಲ್ಲಿದ್ದ ಇವುಗಳನ್ನ ರಕ್ಷಿಸಿದ್ದಾನೆ. ಹೊಂಡದ ಪಕ್ಕದಲ್ಲಿಯೇ ಈ ಮೊಸಳೆ ಟಿಕಾಣಿಯನ್ನು ಹೂಡಿತ್ತು. ಆ ಹೊಂಡದ ಪಕ್ಕದಲ್ಲಿಯೇ ಮೊಸಳೆ ಮರಿಗಳು ಕಾಣಿಸ್ಕೊಳ್ಳೋದಕ್ಕೆ ಆರಂಭವಾಯಿತು. ಆಗ ಒಂದಷ್ಟು ಗಾಬರಿಗೊಂಡಂತ ಅಪ್ಪ ಸಾಹೇಬ ಆ ಮರಿಗಳನ್ನು ಕೂಡ ಇದೀಗ ರಕ್ಷಿಸಿ ಅರಣ್ಯ ಇಲಾಖೆಯವರಿಗೆ ಒಪ್ಪಿಸಿದ್ದಾರೆ. ಈ ಒಂದು ಮೊಸಳೆಗಳ ರಕ್ಷಣೆಯಿಂದಾಗಿ ದೊಡ್ಡ ಮೊಸಳೆ ಕಾಣಿಸ್ತಾ ಇತ್ತು, ಅಂದ್ರೆ ತಾಯಿ ಮೊಸಳೆ. ಈಗ ಮರಿಗಳನ್ನು ಜೊತೆಗೆ ತಾಯಿಯನ್ನು ಕೂಡ ರಕ್ಷಿಸಿ ಅರಣ್ಯ ಇಲಾಖೆಯವರಿಗೆ ಒಪ್ಪಿಸಿದ್ದರಿಂದ ಇಲ್ಲಿನ ಜನ ನಿಟ್ಟುಸಿರು ಬಿಡುವಂತಾಗಿದೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಅಂತ ಇವ್ರ ಫೋನ್ ಹಚ್ಚಿರ ನನಗ.
ಇಲ್ಲಿ ಮ್ಯಾಗ ಒಂದು.
ಇವ್ರ ಮೈದ್ನ ಫೋನ್ ಹಚ್ಚಿರ ನನಗ. ಈಗ ಬಂದ ಸುಮ್ ಸಹಜ ನೋಡ್ಲಕತ್ತಿ ಬನ್ಯ.
ನಾ ಎಲ್ಲಿ ಅದನ್ನ ಯಾರು ಮುಚ್ಚಾರ ಅಂತ ತಿಳಿದೀನಿ, ಅದನ್ನು ಮುಚ್ಚೈತಿ, ಅದು ಮರಿ ಅದಾವ ಅಲ್ಲಿ ಅಂತ.
ಮರಿನದಾವ.
ಈಗ ಇವ್ ಏನಂದ, ಇವ್ ಉಡ ಐತಂದ, ಮೊಸಳೆ ಐತಿ, ಎರಡು ಜೊತೆ ಆಡ್ತಾರ ಇಲ್ಲಿ.
ಇಲ್ಲೊಂದ್ ಐತಿ, ಇಲ್ಲೊಂದ್ ಅಲ್ಲಿ ನೋಡ, ಬಿಂಡಿ ಐತಿ. ಏ, ಬಿಂಡಿ ಐತಿ.
ಎಂತದ್ ಎಂತ ಸಣ್ಣ ಮರಿ ಎಲ್ಲಿ ಬಂದದ? ಒಯ್ಲಾಯ್ತು.
ಹಂಗ್ರ ಬತ್ತವ್ರ ಅವ್ನ್ ತೋಲು.
ಇವ ಅಂತೆ. ಎಲ್ಲಿ ಗಂಟೆ ಹೋದ್ರತ್ರಿ? ಎಲ್ಲಿ ಗಂಟೆ ಆಗ?
ಅದ್ರಾಗ ಎಲ್ಲಿ ಒದರ್ಲಾಗ್ತಾವ ಎಲ್ಲಿ ತಮ್ಮ?
ಇವ ಅಂತೆ.
ಗ್ರಾಮದಲ್ಲಿ ವಿಶೇಷವಾಗಿ ಮಳೆರಾಯನ ಆರ್ಭಟದ ಸಮಯದೊಳಗೆ ಅಪ್ಪಾಸಾಬ್ ಸತ್ಯಪ್ಪ ನಾಯ್ಕ್ ಎಂಬ ರೈತರ ಒಂದು ಬಾವಿಯ ದಂಡೆಯ ಮೇಲೆ ಅಗರಾಣಿ ಸ್ಥಳದೊಳಗೆ ಒಂದು ಸುಮಾರಾಗಿ ಒಂದು 50ರಿಂದ 60ಕ್ಕಿಂತ ಹೆಚ್ಚು ಮೊಸಳೆ ಮರಿಗಳು ಕಾಣಿಸಿಕೊಂಡಿದ್ದರಿಂದ ಒಂದು ಇಡೀ ಗ್ರಾಮಸ್ಥರಲ್ಲಿ ಒಂದು ಆತಂಕ ಹುಟ್ಟಿದೆ.
ಅದಕ್ಕಾಗಿ ಫಾರೆಸ್ಟ್ ಆಫೀಸರ್ಗಳು ಬಂದು ಇನ್ನೂ ಅನೇಕ ದೊಡ್ಡ ದೊಡ್ಡ ಮೊಸಳೆಗಳು ಇರುವುದರಿಂದ ಇಲ್ಲಿ ಜನಕ್ಕೆ ತುಂಬ ಭಯಾನಕವಾಗಿ ಭಯ ಇರುವುದರಿಂದ ಇಲ್ಲಿ ಎಚ್ಚೆತ್ತುಕೊಂಡು ಫಾರೆಸ್ಟ್ ಆಫೀಸರ್ಗಳು ಒಂದ್ಸರಿ ಎನ್ಕ್ವೈರಿಗೆ ಬರ್ಬೇಕಂಥೇಳಿ ತಮ್ಮಲ್ಲಿ ವಿನಂತಿ. ಮತ್ತು ಈ ಮರಿಗಳು ಸುರಕ್ಷಿತವಾಗಿ ನಾವು ನಿಮಗೆ ಬೇಕಾದ್ರೆ ಕೊಡ್ತೀವಿ, ಇದನ್ನು ನಿಮ್ಮ ಫಾರೆಸ್ಟ್ಗೆ ಒಪ್ಸ್ಕೋರಿ ಅಂತೇಳಿ ಇವತ್ತಿನ ಈ ವಿಡಿಯೋ ಮೂಲಕ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ.
ನೋಡಿಲ್ರಿ ಸಾಹೇಬ್ರ.
ಬರ್ರಿ ಬರ್ರಿ ಬರ್ರಿ. ಈಗೇನು ಈ ಕಡೆ ಬಂದ್ರೆ ಒಳಗೆ ತಿರುಗಿದ್ಲ ಹಿಂಗ ಈ ಕಡೆ ತಿರುಗಿದ್ರಿ. ಇದು ಇಲ್ಲಿ ಐದು ಹೋಗಿ ಹಿಂಗ
ಮಳಿ ಜೋರಾಗಿತ್ತು.
ಮಳಿ ಭಾಳ ಆಗೈತಿ. ಹಿಂಗ ಹೋಗು, ಹಿಂಗ ಕೆಳಗ್ ತಿರುಗ್ಬೇಕು ಹಾದಿ. ಆ ರೋಡ್ ಹೋಗ್ತೈತಿ, ಹಿಂಗ್ ತಿರುಗು. ಆ ಮುಂದೆ ಮಲ್ಲಾಮರ್ ಬೋರ್ಡ್ ಐತ್ಲ, ಆ ಬೋರ್ಡ್ ಮುಂದೆ ಕೆಳಗ್ ತಿರುಗಿದೆ ಅಂದ್ರೆ 6 ಕಿಲೋಮೀಟರ್ ಅಷ್ಟೇ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.